ಓ ಕಮ್ಲಿ, ಏನ್ ಮಾಡ್ತಿದ್ಯವ? ಕೆಂಪಕ್ಕ, ಏನ್ ಮಾಡ್ತಿದ್ಯವ? ಕಾಲ್ ಚಲಿದೆ ಹುಟ್ಟಿದವಂತ ನೋಡ್ತಿದೆ ಕದ್ ಬಕ್ಕ. ಒಂದೇ ಊರ್ಗೆ ಬರ್ತೀನಿ ಅಕ್ಕ, ಒಂದ್ ಹೊರೆ ಸೌದೆ ಕಟ್ಕ ಬರ್ತೀನಿ, ಬಿಸಿನೀರ್ ಕಾಯಿಸ್ಕೊ ಉಯ್ಕೋಬೇಕು. ಅವತ್ತು ಒಂದು ಹೊರೆ ಕಟ್ಕ ಬಂದಿದೆ, ಅವಳು ಗಂಗೆನ ಓಸಿ ತಕೊಂಡ್ಲೇನೋ. ಹ್ಞೂ, ತಕೊಂಡ್ರೆ ತಕೊಂಡೆ ಅಂತ ಸುಮ್ಮನೆ ಅದೇ ಅಕ್ಕ. ಹ್ಞೂ, ಅದಕ್ಕೆ ಅಕ್ಕ ಬರ್ತೀನಿ ನಡಿ ನಾನು. ಆಲೆ ಸುಮಾರು ಹೊತ್ತಾಗ್ಬಿಟ್ಟದೆ. ಅಯ್ಯೋ, ಆಲೆ 11 ಗಂಟೆ ಆಗದಲ್ವ, ನಾಷ್ಟ ಮಾಡಕ್ಕಿಲ್ವಾ? ಅಯ್ಯೋ, ನಾನು ಅಕ್ಕ ಈಗ ಹೋಗ್ಬಿಟ್ಟು ಇನ್ನುವೇ ಅಕ್ಕಿ ಹಾಕಬೇಕನಕ್ಕ, ಅಕ್ಕಿ ಹಾಕಬೇಕು. ಸಾರಿದ್ದದ? ಹ್ಞೂ, ಸಾರು ರತೆ ಸೊಪ್ಪು ಹುಳಿ ಕಳಾಕಿ ಉಪ್ಸಾರು ಮಾಡಿದೆ, ಸಾರದೆ ಒಂದು ಪಾವು ಅಕ್ಕಿ ಹಾಕೊಂಡ್ರೆ ಆಯ್ತು. ಆಲೆ 11 ಗಂಟೆ ಆಗದ, ಇನ್ಯಾವಾಗ ನೀನು ಇದು ಮಾಡೋದು? ನಡಿ ಹೋಗದ ಬಾ. ನಮ್ಮ ಮನೇಲಿ ಏನೋ ನಾಷ್ಟ ಮಾಡಿರ್ತಾರೆ, ಊಟ ಮಾಡಿವಂತೆ. ಬೇಡಕಂತ ಹೋಗಕ್ಕ ಕೆಂಪಕ್ಕ, ಬೇಡಕನ ಹೋಗು. ಸಾರದೆ ಸುಮ್ಮನೆ ದಂಡ ಆಯ್ತದೆ. ಸಂದಿಕೆ ಚಿನ್ನು ಏನೋ ಬಂದಾಳಂತೆ, ಕೋಳಿ ಬಡು ಗಿಳಿ ಬಡ್ ತರ್ಸ್ಕೊತಾಳೆ, ಸುಮ್ ಸಾರು ದಂಡ ಆಯ್ತದೆ, ಹಾಕತ್ತೀನಿ ಒಂದು ಪಾವು ಅಕ್ಕಿಯ. ಸರಿ. ಪಟೇಲಪ್ಪ ಫೋನ್ ಗಿನ್ ಮಾಡಿದ್ನ? ಎಲ್ಲಿ ಮಾಡನು ಪಟೇಲಪ್ಪ? ಕೋಣೆಯಪ್ಪ ಲೋಪ ನನ್ನ ಮಗ. ಅಲಕನಕ ಎಂತ ಸಣ್ಣ ನನ್ನ ಮಗ ಇರ್ಬೇಕಕ್ಕ. ಫೋನ್ ಮಾಡಿದ, ಚೆನ್ನಾಗಿ ಅಕ್ಕ ಉಗಿದ್ಲಂತೆ, ಚೆನ್ನಾಗಿ ಚೆನ್ನಾಗಿ ಉಗಿದವಳಲ್ಲ, ಎದ್ರಕಬಿಟ್ಟಾನೆ. ಹೇಳಕ್ಕಿಲ್ಲ ಅನ್ಕೊಬಿಟ್ಟು ಎತ್ತಿಗೆ ಹೇಳಕ್ಕಿಲ್ಲ ಅಂತ ಅಂದ್ಬಿಟ್ಟು ಈ ಥರ ಇದು ಮಾಡಿದ್ದು ನಾಟಕವ. ಈಗ ಯಾವಾಗ ಹೇಳ್ತಾಳೆ ಇವಳು ಅಂತ ಗೊತ್ತಾಯ್ತು. ತಣ್ಣಗೆ ತೆಪ್ಕ ಆದ. ಸಣ್ಣ ಎತ್ತಿ ಬಲ್ಲಿ ಮುಣ್ಣಾಕ ಸುಂಕಿರು ತಾಯಿ, ಅವನು ಎತ್ತಿಗೆ ಬೆಂಕಿ ಕನು ವಯಸ್ಕಾರೆ ಮುರುವದಿ ಬೇಡವವ. ಮಗಳು ಸಾಮಾನ್ಯವಾಗಿದ್ದೀಯೇ ನೋಡಿ ಹಂಗೆ ಬುದ್ಧಿ ಕಲ್ತವನೆ ಅಂದ್ಬಿಟ್ಟು. ಸಣ್ಣ ಎತ್ತಿ ನನ್ನ ಮಗ ಕನಾಕು, ಹುಟ್ಟು ಸಣ್ಣ ಎತ್ತಿ ನನ್ನ ಮಗ ಕನಕ. ನೀನೇನಾರ ಅನ್ಕೋ, ಭಾಳ ಹುಟ್ಟು ದರ್ದ್ರು ನನ್ನ ಮಗ. ಒಟ್ಟು ನೆನ್ನೆಯಿಂದ ಏನು ಫೋನು ಪಾನು ಏನು ಮಾಡಿಲ್ಲ, ನೋಡ್ದೆ ನಾನು ಹಂಗೂ ಮಾಡಿಗಿಡನೇನೋ ಅನ್ಕೊಂಡೆ, ಮಾಡಿಲ್ಲ ಮಾಡಿಲ್ಲ ಮಾತ್ರವ. ಗೊತ್ತಲ್ಲ, ಮಾಡಿದ್ರೆ ಸರಿಯಾಗಿ ಇಳಿಸ್ತಾಳೆ ಮುರುವದಿ ಅಂತ. ನೀನವ ಅಕ್ಕನಿಗೆ ಹೋಗಿ ಹೇಳಿ ಸರಿ ಎತ್ಕ ಸುಮ್ಕಿರು. ಹೇಳಿಲ್ಲ ಅಂದಿದ್ರೆ ನಿಜವಾಗ್ಲೂ ಅದನ್ನೇ ಒಂದು ಬಂಡವಾಳ ಮಾಡ್ಕೊಬಿಡೋನು. ಸುಮ್ಮನೆ ಆಯ್ತಾಳೆ ಸುಮ್ಮನೆ ಆಯ್ತಾಳೆ ಅಂದ್ಬಿಟ್ಟು ಏನು ಮುಚ್ಚಿಟ್ಕೊತೀವಿ ಅಂದ್ರೆ ಎಲ್ಲಿ ಗಂಟೆ ಮುಚ್ಚಿಟ್ಕೊಳಕ್ಕಾಗ್ತವೆ? ಅವೇನು ತಮಾಸೆ ಬಿಸಿ ಇವ ಆಮೇಲೆ. ಅಯ್ಯೋ ಅಕ್ಕ, ಅದೇ ಒಂದು ಹೆದರಿಕೆ ಆಗೋಗಿತ್ತು ಸುಮ್ಕಿರು. ಈಗೇನೋ ಮನ್ಸ್ಕ ಗುರು ಆಯ್ತು ಕನಕ ದೇವ್ರನ್ಗುವೆ. ಸರಿ ಆಯ್ತು ಸುಮ್ಕಿರು, ಬಾ ಹೋಗದ ಮನೆಗೆ, ಮತ್ತೆ ಅಲ್ಲೇ ನಾಷ್ಟ ಮಾಡುವೆ. ಇಲ್ಲ ಕದು ಹೋಗಕ, ನೆನೆ ಕಟ್ಟು ಮುಡ್ಗಿನಿ ಹೊರೆ ತಕ ಬರ್ತೀನಿ ಹೋಗು. ಅಲ್ಲಿ ಆಚೆ ತಕ ಹೋಗ್ಬೇಕಂತೆ ಪಾಪ, ಅಲ್ಲಿ ಸುಮಾರು ತಗದೆ ಹೋಗಿ ಮಾಡಗು. ಹೊಟ್ಟೆ ಸಿಗ್ತದೆ, ಇಲ್ಲಾಂದ್ರೆ ಇರನು. ಅಯ್ಯೋ ಹೋಗಕ್ಕ ಪಾಪ, ನೀನ್ ಇಲ್ಲ ಅಂತ ಏನು ನಾನು ಇದು ಮಾಡ್ಕತಿದ್ನ, ಬೇಜಾರ್ ಮಾಡ್ಕತಿದ್ನ, ಹೋಗು ಪಾಪ. ಸರಿ ಕಣವ, ಆಯ್ತು ಹೋಯ್ತೀನಿ.
ಯಾವಳಮಿ?
ಏನು?
ಅಲ್ಲ, ಎಷ್ಟಮ್ಮಿ ದುರಂಕಾರ ನಿನಗೆ? ದುರಂಕಾರ ತುಂಬಿಕೊಂಡು ಇಷ್ಟ್ರ ಮಟ್ಕು ದುರಂಕಾರ ಬಂದಿದ್ದು ನಿಮ್ಮ ಅವ್ವನ ಮೊಕನ ಬಡಿಯ ದರಿದ್ರ ಮುಂಡೆ. ನೋಡ್ಕೋ, ಊರಲ್ಲಿ ನಿನ್ನ ಜನಗಳು ಕ್ಯಾಕರ್ಸಿ ತೂ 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 ಅಂತ ಉಗಿಯಂಗೆ ನಾನು ಮಾಡ್ನಿಲ್ಲ ಅಂದರೆ ನಾನು ಈ ಊರು ಪಟೇಲಪ್ಪನೇ ಅಲ್ಲ ಕಣಮಿ.
ಊರ್ಕಾಯ ಪಟೇಲಪ್ಪ, ನಾವು ಗೌರವ ಇಲ್ದ ನಾನು ಎಡ್ತಿಗೆ ಚಾಡಿ ಹೇಳಿ ಒಡ್ಸಿಯ ನೀನು ಮುಂಡೆ ನೀನು.
ಅದೇನು ಮಾಡ್ಕೊಂಡು ಮಾಡ್ಕೊಲ, ನೀನು ಮಾಡಿದ್ಕೆ ಕಲ, ನೀನು ತಪ್ಪಾಗಿ ನಡ್ಕೊಂಡಿದ್ಕೆ ಹೇಳಿರೋದು ಕಲ, ಹೇಳ್ತೀನಿ ಕಲ, ಈಗಲೂ ಹೇಳ್ತೀನಿ ಕಲ, ಎಲ್ಲ ಮಾಡ್ಕೊಂಡು ಏನು ಮಾಡ್ಕೊಂಡಿಯ ನೀನು? ಆ?
ಏಯ್, ನಿಮ್ಮ ಅವ್ವನ್ ಕೊಡೋ 10,000 ರೂಪಾಯಿ ಬಡ್ಡಿಯ ಮಡ್ಗು ಈಗ.
ನನಗೆ ಯಾರಿಗೆ ಕೊಡ್ಬೇಕು ಯಾರಿಗೆ ಬಿಡ್ಬೇಕು ಅನ್ನೋದು ನನ್ಗೆ ಗೊತ್ತು, ನಿನ್ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ, ಹೋಗು ಮುಚ್ಕೊಂಡು. ನಾನು ಅಮ್ಮರ್ ಕೊಟ್ಟು ಮಾತಾಡೀನಿ ಕತೆ, ಹೆಂಗ್ ಕೊಡ್ಬೇಕು ಏನ್ ಬಿಡ್ಬೇಕು ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು, ನಿನ್ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ಕತೆ, ಹೋಗು ಬಾಯಿ ಮುಚ್ಕೊಂಡು.
ಯಾಕೆ ಕುಡ್ದಲ್ಲಿ ಹೊಡಿತೀನಿ ನಿಮ್ಮ ಅವ್ವ ನಿನ್ನ ಜಾಸ್ತಿ ಮಾತಾಡಿದ್ರೆ?
ಮುಟ್ಟು ನೋಡ್ತೀನಿ ನಿನ್ಗೆ, ನಾನು ಹೆಂಗ್ ಹೊಡಿತೀನಿ ಗೊತ್ತ? ಯಾಕೆ ಹೊಡ್ದೆ ನಿನ್ಗೆ? ನೀನ್ ಹೊಡೆದಲ್ಲ, ನಾನು ಹೊಡಿತೀನಿ. ಓಪ ನನ್ನ ಮಗನೇ, ಓ ಏನ್ ಅನ್ಕೊಬಿಟ್ಟಿದ್ದಿ? ಸದ್ರ ನೋಡ್ಕೊಂಡು ನೋಡ್ಕೊಂಡ್ ಮಾತಾಡಿಲ್ಲ ನೀನು, ಸದ್ರ ನೋಡ್ಕೊಂಡ್ ಮಾತಾಡಿಯಾ? ನಿಮ್ಮ ಮಕ್ಳಾಗಿವೆಲ್ಲ ನಮ್ಗೆ ಅಲ್ಲ, ನಮ್ಮ ತಂದೆ ಸ್ಥಾನದಲ್ಲಿ ಇದೆಯಾ ನೀನು? ಅಷ್ಟು ಕತ್ತೆಗೊಯ್ಸಂಗಾಗದೆ ಹೆಂಗಿರ್ಬೇಕು ಅನ್ನೋದು ಗೊತ್ತಾಯ್ತು ನಿನ್ಗೆ. ಬಿಟ್ಬಿಡ್ಬೇಕಾಗಿತ್ತು, ನೀನು ಹೇಳ್ದಂಗೆಲ್ಲ ಕುಡಿಬೇಕಾಗಿತ್ತು ನಾನು. ಕುಂದಿರ್ ಸರಿಯಾಗಿರೋದು ಒಳ್ಳೆಳು ಅಂತ ನಾನೇನೋ.
ಏಯ್, ಮನ್ಗಿರೋ ನಾಗರವ ಕೆಣಕಿದಿ ನೋಡ್ಕೋ, ನಿನ್ನ ಜೀವನವ ಬೀದಿಲಿ ಕ್ಯಾಕೆ ಕ್ಯಾಕ ಸುಗಿಬೇಕು, ಒಬ್ರು ನೀನು ಕುಟ್ಟು ಮಾತಾಡ್ಬೇಡ್ದು. ಹಂಗೆ ನಾನು ಮಾಡ್ನಿಲ್ಲ ಅಂದರೆ ನನ್ನ ಹೆಸರು ಪಟೇಲಪ್ಪನೇ ಎಲ್ಲ ತಿಳ್ಕೊಬಿಡು.
ಲವ್ ಬೋಲ, ಹಿಂಗೆ ಹೊರ್ಕೊಳ್ಳೋರ್ನ ನಾನು ನೋಡೀನಿ ಕತೆ. ಹೋಗು ಬಾಯಿ ಮುಚ್ಕೊಂಡು. ಜಾಸ್ತಿ ಮಾತು ಕಿತ್ತಾಡಿದ್ರೆ ಮಾತ್ರ ಯಾಕೆ ಕುಡ್ದೈತೆ ನಿನಗೆ? ಊರು ಪಟೇಲ ಪರೋದು ಕಾಣ್ದಂಗೆ ಯಾಕೆ ಕುಡ್ದೈತೆ ಹೊಡಿತೀನಿ ನಿನಗೆ, ಕಂಡಿದ್ದೀಯ ನೀನು? ಅಲ್ಲ, ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ ನಂಗೆ ನ್ಯಾಯ ತೀರ್ಮಾನ ಬೇರೆ ಮಾಡಕ್ಕೆ ಹೋಯ್ತೀಯಲ್ಲ ನೀನು. ನೀನು ನ್ಯಾಯವಾಗಿ ಬುದ್ಧಿ ಕಲ್ತಿಲ್ಲ ನೀನು. ಇನ್ನೊಬ್ರಿಗೆ ಹೇಳಕ್ ಹೋಗ್ಬೇಕಾ ನೀನು? ಇನ್ನೊಬ್ರಿಗೆ ತೀರ್ಮಾನ ಬೇರೆ ಮಾಡಕ್ ಹೋಗ್ಬೇಕಾ ನೀನು? ಥೂ, ನಿನ್ ಜನ್ಮಕ್ಕೆ ಬೆಂಕಿಕ. ನಾಚಿಕೆ ಮಾನ ಮರುವದಿ ಅನ್ನೋದು ಏನಾರು ಒಂಚೂರಾರು ಇದ್ದಿದ್ರೆ ನೀನು ಈ ಥರ ಬುದ್ಧಿ ಕಲಿತಿದ್ದಿಲ್ಲ ನೀನು. ನೋಡು, ಊರವ್ರಿಗೆಲ್ಲ ಈಗ ನೀನು ಎರ್ತಿಗೆ ಮಾತ್ರ ನಿನ್ನ ರೆಕಾರ್ಡ ಊರವ್ರಿಗೆಲ್ಲ ತೋರಿಸ್ತೀನಿ, ನಿನ್ನ ಬಣ್ಣ ಬಯಲು ಮಾಡ್ತೀನಿ. ನಾನೇನೋ ಹೋಗ್ಲಿ, ನನ್ನ ಮಾನ ಮರುವದಿ ಕಳ್ಕೊಬೇಕಲ್ಲ ಅಂತ ನಾನು ಸುಮ್ಮನಾಗಿರೋದು ಗೊತ್ತಾ? ನಿನ್ನಂತ ಸಣ್ಣ ನನ್ನ ಮಗ ಎಂಥವ್ರು ಅಂತ ಇಡೀ ಊರಿಗೆ ತೋರಿಸ್ಬಿಡ್ತೀನಿ ನಾನು. ನನ್ನ ಕೆಲ್ಸಕ್ಕೆ ಹೋಗ್ಬಿಡೋದನ್ನ ನೀನು. ನಿನ್ನ ಜನ್ಮಕ್ಕೆ ಬೆಂಕಿಕ ಓಲ ಕಡಿಲ್ಲ ನಿಮ್ಮ ಅಪ್ಪನ ಹೊಲ ಅಲಕತ್ತಿದ್ದು. ನಡ್ಲ ನೀನು, ನಡ್ಲ ಆತಾಗಿ. ನನ್ನ ತೇವ್ರ ಮೇಲೆ ನಿಂತ್ಕೊಳ್ಳೋದು ನೀನು, ಏನಕ್ಕೆ ನಿಂತ್ಕೊಂಡು ನೀನು?
ಅಯ್ಯೋ ತಿರ್ಕೆ ಮುಂಡೆ, ಮಾಡ್ತೀನಿ ಇರು ನಿನಗೆ ಮಾಡ್ತೀನಿ ಕಣೆ, ನೋಡ್ನೆ ನಿನಗೆ. ನಿಮ್ಮ ಅವ್ವ ನಿನ್ನ ನೋಡ್ಕೊ, ನಿನ್ನ ಪರಿಸ್ಥಿತಿ ನೋಡ್ಕಣೆ ಹೆಂಗಾಯ್ತದೆ ಅಂದ್ಬಿಟ್ಟು. ಜನಗಳೆಲ್ಲ ಉಗ್ಗಿಯಂಗೆ ನಾನು ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ಪಟೇಲಪ್ಪ ಅಂತಾನೆ ಎಲ್ಲ ಕಣೆ. ನಾನು ಎರ್ತಿ ಗಂಟೆ ಚಾಡಿ ಹೇಳ್ಬಿಟ್ಟು ಹೊಡ್ಸಿನಿ ನೀನು. ಎಷ್ಟನೇ ದಕ್ಸತ್ತು ನಿನಗೆ, ಎಷ್ಟು ದಕ್ಸತ್ತು ನಿನಗೆ. ಲೋಪರ್ ಮುಂಡೆ, ಮನಾಳಿ ಮನಾಳಿ ಅದಕ್ಕೆಯ ಗಂಡನ ಸಾಯಿಸಿದ್ದು ನೀನು. ಯಾವನ್ ಕೂಟ ಓಡೋಗ್ಬಿಟ್ಟು ಬೇರೆಯವ್ರ ಕೂಟ ಎಲ್ಲ ಚೆನ್ನಾಗಿರ್ತಾಳೆ, ನಾನು ಕೂಡ ಚೆನ್ನಾಗಿರೋಕ್ಕಾಯ್ಕಿಲ್ಲ ಈ ಮುಂಡೆಗೆ ಒಳಗೆ. ಮನೆ ಕೊಡ್ತೀನಿ ಹೊಲ ಕೊಡ್ತೀನಿ ಅಂತ ಎಲ್ಲ ಅಂದ್ರೂ ನನ್ನ ಮಾತಿಗೆ ಬೆಲೆ ಕೊಟ್ಟು ನೀವಲ್ಲೇ ನೀನು. ಮಾತಿಗೆ ಬೆಲೆ ಕೊಡೋದಿರಲಿ, ಹಸ್ಬಿಟ್ಟು ನನ್ನ ಹೆಡ್ತಿಗಿಲ್ದೋದಲ್ಲಿ ನೀ ಹೇಳಿ ನನ್ನ ಅವಳು ತಲೆಗೆಡ್ಸಿ ಒಡೆಂಗೆ ಮಾಡ್ದ ನೀನು, ಒಡೆಂಗೆ ಮಾಡ್ದೆ ನೀನು, ಸುಮ್ಮನೆ ಬಿಡ್ಬೇಕನೇ ನಾನು. ನೋಡ್ಕಣೆ ನಿನ್ನ ಕತೆಯ ಹೆಂಗೆ ಮಾಡ್ತೀನಿ ಅಂದ್ಬಿಟ್ಟು. ಹೊಸಿ ಕಾಯಿ
ಅಯ್ಯೋ ಅಲ್ಲ, ಓಲಲ್ಲ, ದಂಡ್ಗೆದ್ರು ದಾಳಿಗೆದ್ರು ಇನ್ಯಾರಿಗೆ ಎದ್ರಕೋಬೇಕಲ್ಲ ನಾನು? ಯಾಕೆ ಎದ್ರಕೊಳ್ಳೋದು ನಾನು? ಯಾಕೆ ಎದ್ರಕೊಳ್ಳೋದು ನಾನು? ತಪ್ಪು ಮಾಡ್ರೆ ಎದ್ರಕತ್ತೀನಿ, ತಪ್ಪು ಮಾಡ್ದಾಗ್ಲೇ ಎದ್ರಕೊಂಡಿಲ್ಲ. ಈಗ ತಪ್ಪು ಮಾಡ್ದನಿ ಸ್ವಾಮಿ ಬಂದಿನ ಬದುಕ್ತೇನೆ ಕಲೆ, ಈಗ ಯಾಕೆ ಎದ್ರಕೊಳ್ಳೋದು ನಾನು? ತಿಕಾ ಮುಚ್ಕೊ ಓಲಲ್ಲ, ಏನು ಮಾಡ್ಕೊಳಕ್ಕಾಗಿಲ್ಲಕತ್ ನೀನು. ಓಲ, ಬಾಯಿ ಮುಚ್ಕೊಡು. ನೀನು ಸಣ್ಣಕ್ತೀನಿ, ಎಂತ ಸಣ್ಣಕ್ತಿ ನನ್ನ ಮಕ್ಳು ನೀವು ಅನ್ನೋದು ನನಗೂ ಗೊತ್ತು ಕಂತೆ. ಹೆಂಗೆ ಕಲಿಸ್ಬೇಕು ಅನ್ನೋದನ್ನ ನಾನು ಚೆನ್ನಾಗಿ ಗೊತ್ತು, ನಾನು ಕಲಿಸ್ತೀನಿ. ನನ್ನ ಅಲ್ಕಟ ಹುಡಿಕೊಬ್ರಷ್ಟು ತಗ್ಸದ್ ಬಂದ್ಬಿಟ್ಲ ನಿನಗೆ? ಯಾಕ್ಲ ಬಂದಿದ್ದೀಯೇ? ಕಡಿಲ ನೀನು ಇಲ್ಲಿಂದವ, ಕಡಿಲ ಲೋಪ ನನ್ನ ಮಗನೇ.
ಇರ್ಲಿ ಇರ್ಲಿ ಕಣಮಿ, ಇರ್ಲಿ. ನೋಡ್ಕೊ ನಿನ್ನ ಯಾವ ಥರ ಜನ್ಕೊಳಕ್ಕೆ ನನಗೆ ಉಗ್ಸಕ್ಕಿಲ್ಲ. ನೋಡ್ಕೊ ನಿನ್ನ ಪರಿಸ್ಥಿತಿ ಹೆಂಗೆ ಮಾಡ್ತೀನಿ ಅಂತ. ಲೋಪರ್ ಮುಂಡೆ, ನಿನ್ನ ಜನ್ಮಕ್ಕೆ ಬೆಂಕಿ ಕನಿನ.
ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ್ಲೇ ಹೋಲ. ನಿನ್ನ ಹತ್ರ ಬಂಡವಾಳ ಬದುಕಿಲ್ಲ. ಕೂಲಿ ಮಾಡಿದ್ರು ನಾನು, ಕೂಲಿ ಮಾಡಿದ್ರು ನಿಮ್ಮ ಮನೆಗೆ ಬಂದವ್ರನ್ನ ಕೂಲಿಗೆ ಹೇಳ್ಬಿಟ್ಟು ಮಕ್ಕಳು ಸಮಾನ ನೋಡಬೇಕು. ನೀನು ಕೆಟ್ಟ ಕೆಟ್ಟ ದೃಷ್ಟಿ ನೋಡ್ತಾ ಇದ್ದೀ. ದೇವ್ರು ಒಳ್ಳೇದು ಕೊಡಕ್ಕಿಲ್ಲ. ನಿನ್ನ ಕಣ್ಣಿಗೆ ಹೋಯ್ತದೆ, ನಿನ್ನ ಕಣ್ಣು ಹಾಳು ಬಿದ್ದೋಯ್ತವೆ, ನಿನ್ನ ಕೈ ಸೇದೋಯ್ತವೆ, ನಿನಗೆ ಬರಬಾರ್ದು ಬರ್ತದೆ ನೋಡ್ಕೊ. ನಾವು ಎಷ್ಟು ಅಯ್ಯೋ ಅಪ್ಪ ಅಂತೀವೋ ಅದೆಲ್ಲ ತೊಟ್ಟಿ ನಿನಗೆ ಬರಬಾರ್ದೆ ಬರ್ತದೆ ಕಲ, ನೋಡ್ಕಲ್ಲ.
ಅಯ್ಯೋಯ್ಯೋ, ಪೋತೂರತೆ ಪೋತೂರತೆ, ನಾನು ನಿನ್ನ ಪೋತೂರತೆ ತನ ನನಗೂ ಗೊತ್ತು ಕತೂರು ಇರವ ಇರು, ನನಗೂ ಗೊತ್ತು ಕಣ.
ಏಯ್, ಏನಂಗ್ ಮಾತಾಡ್ತಿದ್ದಿಲ್ಲ ನೀನು? ಏನಂಗ್ ಮಾತಾಡ್ತಾ ಇದ್ದಿ? ಅಯ್ಯೋ, ನಿನ್ ಜಲ್ಮಗ್ ಬೆಂಕಿ ಹೋಗೋ ಮುಂಡೆ ಮಗನೇ. ಏನ್ಲ ಒಡೆನ್ಲ ಬರ್ಲಿ ಕಿತ್ತೋಗಂಗೆ ಯಾಕೊಡ್ತಾನ ಒಡೆನ್ಲ ಹೊಡಿಬೇಕಾ ಹೇಳು. ಲೋಪರ್ ನನ್ನ ಮಗನೇ, ಸರ್ರಾಗಿ ಇಳ್ಸಾಕ್ಬಿಡ್ತೀನಿ ಮರುವದಿ ನಿನ್ಗೆ. ಓಲ ಇಲ್ಲಿಂದ ಮುಚ್ಕೊಂಡು, ಜಾಸ್ತಿ ಮಾತು ಕಿತ್ತಾಬೇಡ ನೀನು. ಓ, ಎಷ್ಟು ಲರ್ಕಂಡಿ ನೀನು?
ಕಲಿಸ್ತೀನಿ ಇರು, ಕಲಿಸ್ತೀನಿ ಇರು, ತಪ್ಪಿಸ್ಕೊಬಿಟ್ಟಿನಿ ಅನ್ಕೋಬೇಡ. ಈ ಪಟೇಲಪ್ಪನ ಕೆಲವೊಂದ್ಸಲ ಸಿಕ್ಕಾಕೊಂಡ್ಮೇಲೆ ಮುಗ್ದೋಯ್ತು. ಎಷ್ಟು ಎಷ್ಟು ಚೆನ್ನಾಗಿ ಬುದ್ಧಿ ಕಲ್ಸಿದ ನಾನು, ನೀನು ಒಬ್ಳು ಕಲ್ಸಕ್ಕಾಕಿಲ್ವಾ? ಕಲಿಸ್ತೀನಿ ನೋಡು.
ಕಂಡೀನಿ ಓಲ, ನಿನ್ನಂತ ಬೆದರಿಕೆ ಇಡೋರ ಬೇಜಾನ್ ಕಂಡಿವ್ನಿ. ಯಾವನು ಏನು ಮಾಡ್ಕೊಳಕ್ಕಾಗಿಲ್ಲ ಇಷ್ಟು ದೊಡ್ಡ ಊರಲ್ಲಿ ಇಲ್ಲಿ ಗಂಟ್ಲುವೆ. ನೀನೇನು ದಬಕ್ಕಿಯ ನೀನು? ನಾನು ನೀಯತ್ತ ಇವನಿಕಲ್ಲ, ನೀಯತ್ತ ದುಡ್ಕೊಂಡ್ ತಿಂತೇನಿಕಲ್ಲ, ಮಾಡ್ಬಾರ್ದು ಮಾಡ್ತಿಲ್ಲ ನಾನು. ಓಲ, ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಬಂದವನೇ ಇಲ್ಲಿ ಹರಿಕತೆ ಊದಕ್ಕೆ.
ಇರು ಇರು, ಗೊತ್ತಾಯ್ತದ ಇರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.